ಸರ್ ಕಾರ್ ತಗೊಳಕ್ಕಿಂತ ನಮ್ಮ ಲೇಔಟಲ್ಲಿ ಒಂದು ಸೈಟ್ ತಗೊಳ್ಳಿ ಸರ್, ಅದಕ್ಕಿಂತ ಕಮ್ಮಿ ಬೆಲೆಯಲ್ಲೇ ಕೊಡ್ತೀವಿ ಸರ್. ಟ್ವೆಂಟಿ ತರ್ಟಿ ಆರು ಲಕ್ಷ ಸರ್, ತರ್ಟಿ ಫಾರ್ಟಿ ಹನ್ನೆರಡು ಲಕ್ಷ ಸರ್. ಒಂದ್ ಸೈಟ್ ತಗೋಬೇಕು ಅಂತ ಬಂದವರೆಲ್ಲ ಒಂದೊಂದು ಬ್ಲಾಕ್ ಅಲ್ಲಿ ನಾಲ್ಕು ನಾಲ್ಕು ಸೈಟ್ ಐದೈದು ಸೈಟ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ sir. Twenty five percent down payment ಮಾಡಿ ಸರ್, ಸೆವೆಂಟಿ ಫೈವ್ ಪರ್ಸೆಂಟ್ ನಾನು ಬ್ಯಾಂಕ್ ಲೋನ್ ಹಾಕ್ಸ್ಕೊಡ್ತೀನಿ. ಫುಲ್ ಸೈಟ್ಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಫ್ಲಾಟ್ ಡಿಸ್ಕೌಂಟ್ ಸರ್. ಇಲ್ಲಿ ಯಾವುದೇ ರೀತಿಯಾದಂಥ ಏಜೆಂಟ್ಸ್ ಇಲ್ಲ ಸರ್, ಬ್ರೋಕರ್ ಇಲ್ಲ ಸರ್, ಡೈರೆಕ್ಟ್ ಓನರ್ ಕಡೆಯಿಂದಾನೇ ಪರ್ಚೇಸ್ ಮಾಡ್ತಾ ಇರೋದು. ನೆಲಮಂಗಲ ಸುತ್ತಮುತ್ತ ನಿಮ್ಗೆ ಐದು ಲಕ್ಷಕ್ಕೆ ನಾಲ್ಕೂವರೆ ಲಕ್ಷಕ್ಕೆ ಸೈಟ್ ಕೊಡ್ತೀನಿ ಅಂತಾರೆ. ಅವರೆಲ್ಲ ಗ್ರಾಮ ಠಾಣ ರೆವೆನ್ಯೂ ಸೈಟ್ಸ್ ಕೊಡ್ತಾರೆ ಸರ್. ನಮ್ಮ ಹತ್ರ ಬನ್ನಿ ಸರ್, ಡಿ ಸಿ ಕನ್ವರ್ಷನ್ ಈ ಖಾತಾ ಪ್ರಾಪರ್ಟಿ ಕೊಡ್ತೀವಿ ಸರ್. Sir Khushi developers and promoters ಹದಿನೈದು ವರ್ಷದಿಂದ ಇದೇ ಫೀಲ್ಡಲ್ಲಿ ಇದೀವಿ ಸರ್. ನಾವು ಹದಿನೈದು ವರ್ಷದಿಂದ ಕಸ್ಟಮರ್ಗೆ ಜನಗಳಿಗೆ ಸೈಟ್ ಕೊಡ್ತಾನೆ ಬಂದಿದ್ದೀವಿ. ನಮ್ಮ ಕಂಪ್ನಿ ಸ್ಪೆಷಾಲಿಟಿ ಏನಂತಂದ್ರೆ ಇಲ್ಲಿ ಯಾವುದೇ ರೀತಿ ಏಜೆಂಟ್ಸ್ ಇಲ್ಲ, ಡೈರೆಕ್ಟ್ ಓನರ್ ಕಡೆಯಿಂದಾನೇ ಪರ್ಚೇಸ್ ಮಾಡೋದು ನೀವು.
ಈ ಲೇಔಟ್ ಎಲ್ಲಿ ಬರುತ್ತೆ ಸರ್?
ಸರ್ ನಿಮಗೆ ನೆಲಮಂಗಲ ಗೊತ್ತಿರ್ಬೋದು. ನೆನ್ಮಂಗ್ಲದಿಂದ ರೈಟ್ ತಗೊಂಡ್ರೆ ಈಗ ಚಿಕ್ಕಮದುರೆ ರೋಡ್ ಅಂತ ಕರೀತಾರೆ, ಅದೀಗ ಏರ್ಪೋರ್ಟ್ ರೋಡ್ ಆಗ್ತಾ ಇದೆ ಸರ್. ಆ ಏರ್ಪೋರ್ಟ್ ರೋಡಿಗೆ ಟೋಲ್ ಬಂದು ರೈಲ್ವೆ ಗೊಲ್ಲಳ್ಳಿ ನೆಕ್ಸ್ಟ್ ಕನ್ಮಂಗ್ಲ ಗೇಟಲ್ಲಿ ಆಗ್ತಾ ಇರೋದು. ಆ ಕನ್ಮಂಗ್ಲ ಹೈವೇಯಿಂದ ಜಸ್ಟ್ ಒನ್ ಕಿಲೋಮೀಟರ್ ಇರುವಂಥ project sir, D C conversion ಈ ಖಾತಾ. ಮನೆ ಕಟ್ಟೋದಕ್ಕೆ ಏನೇನು ಅಮ್ಯುನಿಟೀಸ್ ಬೇಕೋ ಎಲ್ಲ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಈಗ ನೋಡ್ಬೋದು, ಇಂಡಿವಿಜುವಲ್ ಸ್ಯಾನಿಟರಿ ಲೈನ್ ಇದೆ, ಇಂಡಿವಿಜುವಲ್ ವಾಟರ್ ಲೈನ್ ಇದೆ ಸರ್. ಸೈಟ್ ಮಾರ್ಕೇಶನ್ ಆಗಿರ್ಬೋದು, ಸೈಟ್ ನಂಬರ್ ಆಗಿರ್ಬೋದು, ಡ್ರೈನೇಜು, ಎಲೆಕ್ಟ್ರಿಸಿಟಿ ಎಲ್ಲ ಕೂಡ ರೆಡಿ ಇದೆ ಸರ್. ಟಾರ್ ಒಂದು ಪೆಂಡಿಂಗ್ ಇದೆ, ಇನ್ನೊಂದು ಟ್ವೆಂಟಿ ಡೇಸ್ ಕ್ಲೀನಾಗಿ ಟಾರ್ ಹಾಕೊಡ್ತೀವಿ ಸರ್. ಆಲ್ಮೋಸ್ಟ್ ಎಲ್ಲ ಡೈಮೆನ್ಷನ್ ಸಿಗುತ್ತೆ. ಈಗ ಟ್ವೆಂಟಿ ತರ್ಟಿ ಆಗಿರ್ಬೋದು, ತರ್ಟಿ ಫಾರ್ಟಿ ಆಗಿರ್ಬೋದು, ಫಾರ್ಟಿ ಸಿಕ್ಸ್ಟಿ ಆಗಿರ್ಬೋದು ಸರ್. ಅದಕ್ಕೂ ಬೇಕಂತಂದ್ರೆ ಆರ್ಟ್ ಸೈಟ್ಸು ಅವೈಲಬಲ್ ಇದೆ ಸರ್ ನಮ್ಮ ಹತ್ರ.
ಇಲ್ಲಿ ಪ್ರೈಸ್ ವೈಸ್ ನೋಡೋದಾದ್ರೆ ಎಷ್ಟು ಕೋಟ್ ಮಾಡ್ತಾ ಇದ್ದೀರಾ?
ಇಲ್ಲೇನಂತಂದ್ರೆ ನಾವು ಓನರ್ ಕಡೆಯಿಂದ ಕೊಡ್ತಾ ಇರೋದ್ರಿಂದ ನಿಮಗೆ ಕಮ್ಮಿ ಬೆಲೆಯಲ್ಲೇ ಸೈಟ್ ಸಿಗುತ್ತೆ. ನೋಡಿ ಇದಿದೆಯಲ್ಲ, ಇಲ್ಲಿ ಗೌರ್ಮೆಂಟ್ ವ್ಯಾಲ್ಯೂನೇ ಎಂಟುನೂರ ಐವತ್ತು ರೂಪಾಯಿ ಇದೆ ಸರ್. ನಾವು ಅದಕ್ಕೆ just two fifty rupees development charges add ಮಾಡಿ ತೌಸಂಡ್ ಹಂಡ್ರೆಡ್ ರುಪೀಸ್ ಕೋಟ್ ಮಾಡ್ತಾ ಇದೀವಿ ಅಂದರೆ ಸರ್. ಅಂದರೆ ಟ್ವೆಂಟಿ ತರ್ಟಿಗೆ ಸಿಕ್ಸ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಆಗುತ್ತೆ, ತರ್ಟಿ ಫಾರ್ಟಿಗೆ ತರ್ಟೀನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಆಗುತ್ತೆ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದು ಸ್ಪಾಟ್ ಬುಕಿಂಗ್ ಮಾಡ್ಕೊಂಡವ್ರಿಗೆ ಹಂಡ್ರೆಡ್ ರುಪೀಸ್ ನೆಗೋಷಿಯಬಲ್ ಮಾಡಿ nine ninety nine rupees price ಮಾಡ್ಕೊಡ್ತೀನಿ. ಫುಲ್ ಸೈಟ್ಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಫ್ಲಾಟ್ ಡಿಸ್ಕೌಂಟು ಸರ್. ಆ ಟ್ವೆಂಟಿ ತರ್ಟಿಗೆ ಆರು ಲಕ್ಷ ಆಗುತ್ತೆ, ತರ್ಟಿ ಫಾರ್ಟಿಗೆ ಹನ್ನೆರಡು ಲಕ್ಷ ಆಗುತ್ತೆ ಸರ್.
ಯಾವ ಬ್ಯಾಂಕಿಂದ ಲೋನ್ ಸಿಗ್ಬೋದು ಸರ್ ನಿಮಗೆ?
ಸರ್ ನಮ್ಮದು ಗೌರ್ಮೆಂಟ್ ಬ್ಯಾಂಕಲ್ಲಿ, ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನ್ ಮಾಡಿಸೋದು. ಫಸ್ಟಿಂಗ್ ಒಂದು ಬ್ಯಾಂಕ್ ಲೋನ್ ಪ್ರೊವೈಡ್ ಮಾಡ್ತಾರೆ ಅಂತಂದರೆ ಅದ್ರ ಲೀಗಾಲಿಟಿ ಮೇಲೆ ಪ್ರಶ್ನೆ ಬರುತ್ತೆ. ನಮ್ಮದು ಗೌರ್ಮೆಂಟ್ ಬ್ಯಾಂಕಲ್ಲೇ ಲೋನ್ ಆಗ್ತಾ ಇದೆ ಅಂತಂದರೆ ನೀವೇ ಯೋಚನೆ ಮಾಡಿ ಸರ್, ನಮ್ಮ ಜಾಗ ಎಷ್ಟು ಲೀಗಲ್ ಆಗಿದೆ ಅಂತ. ಬ್ಯಾಂಕ್ ವೈಸ್ ನೋಡೋದಾದರೆ ಎಲ್ ಐ ಸಿ, ಕೆನರಾ, ಆಕ್ಸಿಸ್ ಬ್ಯಾಂಕಲ್ಲೇ ಲೋನ್ ಮಾಡಿಸ್ತೀವಿ ಸರ್. ಯಾಕಂತ ಅಂದರೆ ನಾವು ಗೌರ್ಮೆಂಟ್ ಬ್ಯಾಂಕ್ ಯಾಕೆ ಪ್ರಿಫರ್ ಮಾಡ್ತೀವಿ ಅಂತಂದರೆ ಕಸ್ಟಮರ್ಗೆ ಗೌರ್ಮೆಂಟ್ ಬ್ಯಾಂಕಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿ ಇರುತ್ತೆ sir. Eight point five rate of interest per annum ಮಾಡ್ಕೊಡ್ತೀವಿ ಸರ್ ನಾವು. Sir twenty five percent down payment ಮಾಡಿ ಸರ್, ಸೆವೆಂಟಿ ಫೈವ್ ಪರ್ಸೆಂಟ್ ನಾನು ಬ್ಯಾಂಕ್ ಲೋನ್ ಹಾಕ್ಸ್ಕೊಡ್ತೀನಿ
ಸರ್. ಮಿಡ್ಲ್ ಕ್ಲಾಸ್ ಜನಗಳಿಗೆ ಈ ಸೈಟ್ ಖರೀದಿ ಮಾಡ್ಬೋದಾ?
ಸರ್. ಖಂಡಿತವಾಗ್ಲೂ ಮಾಡ್ಬೋದು. ಈಗ ನೋಡ್ಬೋದು, ಈಗ ಒಂದು ಕಾರ್ ತಗೊಬೇಕು ಅಂದ್ರೆ ಅಂದರೆ ಎಂಟರಿಂದ ಹತ್ತು ಲಕ್ಷ ಆಗುತ್ತೆ. ನಮ್ಗೆ ಅದಕ್ಕೂ ಕಮ್ಮಿ ಬೆಲೆಯಲ್ಲಿ ನಾವು ಸೈಟ್ ಕೊಡ್ತಾ ಇದೀವಿ ಸರ್. ಪಕ್ಕಾ ಲೀಗಲ್ ಇರೋಂಥ ಡಿ ಸಿ ಕನ್ವರ್ಷನ್ ಈ ಖಾತಾ ಪ್ರಾಪರ್ಟಿ ಸರ್. ಸರ್ ಈಗ ನೋಡ್ಬೋದು, ಅಲ್ಲಿ ನಮ್ಮದು ಆಲ್ಮೋಸ್ಟ್ ಹದಿನೆಂಟು ಎಕರೆ ಲೇಔಟ್ ಇದೆ. ಹದಿನೆಂಟು ಎಕರೆ ಲೇಔಟಲ್ಲಿ ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಸೈಟ್ಸ್ ಬರುತ್ತೆ. ಅದು ಆಲ್ರೆಡಿ ಕಂಪ್ಲೀಟ್ ರಿಜಿಸ್ಟ್ರೇಷನ್ ಆಗಿಬಿಟ್ಟಿದೆ ಸರ್. ಅದು ನಾನು ತ್ರೀ ಇಯರ್ಸ್ ಬ್ಯಾಕ್ ಕೊಟ್ಟಿದ್ದು ಟೂ ಲ್ಯಾಕ್ಸ್ ತ್ರೀ ಲ್ಯಾಕ್ಸಿಗೆ ಪರ್ ಸೈಟು. ಈಗ ಅದು ಆಲ್ಮೋಸ್ಟ್ ಎಂಟರಿಂದ ಹತ್ತು ಲಕ್ಷನೇ ಇರೋದು. ಇದು ಅದು ಇದಕ್ಕೆ ಪಕ್ಕದಲ್ಲೇ ಅಡ್ಜಸೆಂಟ್ ಆಗೇ ಇರೋದ್ರಿಂದ ಇದಕ್ಕೂ ಮುಂದೆ ಫ್ಯೂಚರಲ್ಲಿ ಒಳ್ಳೆ ಅಪ್ರಿಸಿಯೇಷನ್, ಒಳ್ಳೆ ರಿಟರ್ನ್ ಸಿಗುತ್ತೆ ಸರ್. ಇನ್ನೊಂದೇನಂತಂದರೆ, ನಾವು ಡೈರೆಕ್ಟ್ ಓನರ್ ಕಡೆಯಿಂದ ಕೊಡ್ತಾ ಇರೋದ್ರಿಂದ ನಿಮ್ಗೆ ಇಲ್ಲೇ ಕಮ್ಮಿ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ. ನಿಮಗೆ ಯಾಕೆ ನಾವು ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀವಿ ಅಂತಂದರೆ, ನಿಮಗೆ ಫ್ಯೂಚರಲ್ಲಿ ಒಳ್ಳೆ ರಿಟರ್ನ್ಸ್ ಬರಬೇಕು. ಆ ಉದ್ದೇಶಕ್ಕೋಸ್ಕರ ನಾವು ಬೆಸ್ಟ್ ಪ್ರೈಸಲ್ಲಿ ಸೈಟ್ಸ್ ಕೊಡ್ತೀವಿ ಸರ್. ಸರ್, ನಮ್ಮ ಆಫೀಸ್ ಲೊಕೇಶನ್ ಬಂದು ನಮ್ಮದು ಮೇನ್ ಬ್ರಾಂಚ್ ಇರೋದು ನೆಲಮಂಗ್ಲದಲ್ಲಿ. ಈಗ ಕಸ್ಟಮರ್ ಕನ್ವೀನಿಯೆಂಟ್ಗೋಸ್ಕರ ನಾಗರಬಾವಿ ನಮ್ಮೂರ ತಿಂಡಿ ಹೋಟೆಲ್ ಇದೆಯಲ್ಲ ಸರ್, ಅಲ್ಲೇ ಪಕ್ಕದಲ್ಲೇ ಇರೋದು ನಮ್ಮ ಆಫೀಸು.